ರಾಘವೇಂದ್ರ ಸ್ವಾಮಿಗಳ ಕೃಪೆಗೆ ಪಾತ್ರರಾಗಲು ಏನು ಮಾಡಬೇಕು? ಒಂದು. ನಿತ್ಯ ಪ್ರಾರ್ಥನೆ ಮಾಡುವುದು. ರಾಯರ ಮೇಲೆ ಸಂಪೂರ್ಣ ಶ್ರದ್ಧೆಯಿಂದ ಪ್ರತಿದಿನವೂ ಪ್ರಾರ್ಥಿಸಬೇಕು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಈ ಶ್ಲೋಕವನ್ನು ನಿತ್ಯ ಓದಿ. ಎರಡು. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನಮನ ಮಾಡುವುದು. ರಾಯರ ಆರಾಧನೆಯ ಸಮಯ ಮಧ್ಯಾಹ್ನ ಹನ್ನೆರಡಕ್ಕೆ. ಈ ಸಮಯದಲ್ಲಿ ಮನದಿಂದ ಜಪ ಮಾಡುವುದು ಅಥವಾ ಧ್ಯಾನ ಮಾಡುವುದು ಅತ್ಯಂತ ಶ್ರೇಷ್ಠ. ಮೂರು. ಶ್ರೀ ರಾಘವೇಂದ್ರ ಸ್ವಾಮಿಯ ಆಶಯದಲ್ಲಿ ನಂಬಿಕೆ ಇಟ್ಟುಕೊಳ್ಳುವುದು. ಭಕ್ತಿಯು ನಿಸ್ವಾರ್ಥವಾಗಿರಬೇಕು. ಸ್ವಾಮಿಯ ಭಾವನೆಗೆ ಒಂದು ಮಕ್ಕಳ ನಂಬಿಕೆ ಬೇಕು. ನಾಲ್ಕು. ದಿನದಲ್ಲಿ ಕನಿಷ್ಠ ನೂರ ಎಂಟು ಬಾರಿ ಓಂ ಶ್ರೀ ರಾಘವೇಂದ್ರಾಯ ನಮಃ ಜಪ ಮಾಡುವುದು. ಇದು ಅತ್ಯಂತ ಶಕ್ತಿಶಾಲಿ ಮಂತ್ರ. ಈ ಮಂತ್ರದ ಶಕ್ತಿ ನಿಮ್ಮ ಮನಸ್ಸಿಗೆ ಶಾಂತಿ ಮತ್ತು ದೈವಿಕ ಅನುಭವ ನೀಡುತ್ತದೆ. ಐದು. ಮನದಲ್ಲಿ ಸ್ವಚ್ಛತೆ ಮತ್ತು ಜೀವನದಲ್ಲಿ ನಿಷ್ಠೆ ಇರಿಸಿಕೊಳ್ಳುವುದು. ಸತ್ಯವೇ ನಿತ್ಯ ಎಂಬ ರಾಯರ ಉಪದೇಶವನ್ನು ಪಾಲಿಸಿ. ಹಿತವಚನ, ಸಹನೆ, ಧರ್ಮದ ನಡವಳಿಕೆ ಇವುಗಳನ್ನು ಪಾಲಿಸಬೇಕು. ಆರು. ಮಂತ್ರಾಲಯಕ್ಕೆ ಭೇಟಿ ನೀಡುವುದು ಅಥವಾ ಮನೆಯಲ್ಲಿಯೇ ರಾಯರ ಆರಾಧನೆ ಮಾಡುವುದು. ಮಹಾಪುಣ್ಯಕ್ಷೇತ್ರವಾದ ಮಂತ್ರಾಲಯಕ್ಕೆ ಹೋಗಿ ಸ್ವಾಮಿಯ ದರ್ಶನ ಪಡೆಯುವುದು ಅಥವಾ ಮನೆಯಲ್ಲಿಯೇ ಅವರ ಭಾವಚಿತ್ರದ ಮುಂದೆ ದೀಪ ಹಚ್ಚಿ ನೈವೇದ್ಯವಿಟ್ಟು ಆರಾಧಿಸುವುದು. ಏಳು. ಅವನರಿಗೆ ಅರ್ಪಣೆ ಮಾಡುವ ಭಾವನೆ ಹೊಂದುವುದು. ಯಾವುದೇ ಕೆಲಸ ಮಾಡುತ್ತಿದ್ದರೂ ಇದು ರಾಯರಿಗೆ ಅರ್ಪಿತ ಎಂಬ ಭಾವನೆ ಹೊಂದಿದರೆ ಅಲ್ಲಿ ದಿವ್ಯ ನೋಟ ಬೀಳುತ್ತದೆ. ಹತ್ತು. ವಿಶೇಷವಾಗಿ ರಾಯರ ಕೃಪೆಗಾಗಿ ಈ ಉದ್ದೇಶದಲ್ಲಿ ಪ್ರಾರ್ಥಿಸಿ. ಶ್ರೀ ರಾಘವೇಂದ್ರ ಸ್ವಾಮಿ, ನಿನ್ನ ನೋಟ ನನ್ನ ಜೀವನದಲ್ಲಿ ಶ್ರೇಷ್ಠ ಬೆಳಕು ತರಲಿ. ನಿನ್ನ ಕೃಪೆಯಿಂದ ನನ್ನ ಮನಸ್ಸಿಗೆ ಶಾಂತಿ, ಮನೋಬಲ ಮತ್ತು ಭಕ್ತಿಯ ಬೆಳಕು ದೊರೆಯಲಿ. ಇದನ್ನು ನಿಷ್ಠೆಯಿಂದ ಪಾಲಿಸಿದರೆ ರಾಯರ ಕೃಪಾ ನಿಶ್ಚಿತವಾಗಿ ನಿಮಗೆ ದೊರೆಯುತ್ತದೆ.